ಹಾಯ್, ಹೆಲೋ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel Manu's Nest. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ನಾನು ಶ್ರಾವಣ ಶನಿವಾರದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಮೂರನೇ ಶ್ರಾವಣ ಶನಿವಾರದಲ್ಲಿ ಈ ರಂಗೋಲಿನ ಹಾಕಿ ಬೆಳಗ್ಗೆ ಎದ್ದು, ನನ್ನ ಮಗನಿಗೆ ರಜೆ ಇತ್ತು. ಸೊ ಹಾಗಾಗಿ ಅವನಿಗೆ ಸ್ವಲ್ಪ ಉಪಾದಾನ ಮಾಡ್ಸೋಣ ಅಂತೇಳಿ ನಮ್ಮಲ್ಲಿ ಪದ್ಧತಿ ಇದೆ. ಸೊ ಹಾಗಾಗಿ ಅವನಿಗೆ ಅಂದರೆ ಒಂದು 3-5 ಮನೆಗಳಲ್ಲಿ ಏನು ಹೇಳ್ತೀವಿ, ಭಿಕ್ಷೆನ ಬೇಡುವಂಥದ್ದು ಅಥವಾ ಉಪಾದಾನ ಮಾಡುವಂಥದ್ದು ಅಂತ ಹೇಳ್ತೀವಿ. ಆ ಥರ ಮಾಡ್ಕೊಬಂದು ಆ ಅಕ್ಕಿನ ಏನಾದ್ರು ಒಂದು ಪ್ರಸಾದ ಮಾಡಿ ನೈವೇದ್ಯಕ್ಕೆ ದೇವ್ರ ಮುಂದೆ ಇಡುವಂಥದ್ದು. ಈ ಪದ್ಧತಿ ನಮ್ಮಲ್ಲಿ ತುಂಬ ವರ್ಷಗಳಿಂದ ಇದೆ. ಸೊ ಹಾಗಾಗಿ ನನ್ನ ಮಗನ ಕೈಲೂ ಕೂಡ ಇದನ್ನು ಮಾಡಿಸಿದ್ದೆ. ಇದಾಗಿದ್ದ ನಂತರ ನಾನು ಪ್ರತಿ ವರ್ಷವೂ ಕೂಡ ಅಷ್ಟೇ, ಈ ಶ್ರಾವಣ ಶನಿವಾರದಲ್ಲಿ ಯಾವ್ದಾದ್ರು ಒಂದು ಶ್ರಾವಣ ಶನಿವಾರ ಈ ಥರ ನನ್ನ ಮಗನ ಕೈಲಿ ಮಾಡಿಸ್ತೀನಿ. ಇದಾಗಿದ ನಂತರ ಬೆಳಗ್ಗೆ ಎಲ್ಲ ಹಾಗೆ ಅದಾಯಿತು. ನಂತರ ನನ್ನ ಮನೆಯೆಲ್ಲ ಕ್ಲೀನಿಂಗ್ ಕೆಲಸ ಮುಗಿಸಿ, ತಿಂಡಿ ಎಲ್ಲ ಮುಗಿಸಿ ಇವಾಗ ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ನಮ್ಮಲ್ಲಿ ಈಗ ಕೆಲವು ಶ್ರಾವಣ ಅಂತಂದರೆ ದೇವರೆಲ್ಲ ಪೂಜಿಸಿ ನಾನ್ ವೆಜ್ ಎಲ್ಲ ಮಾಡಿ ಅದನ್ನು ಒಂದು ಫೆಸ್ಟ್ ಥರ ಸೆಲೆಬ್ರೇಟ್ ಮಾಡ್ತಾರೆ. ಬಟ್ ನಮ್ಮಲ್ಲಿ ಆ ಪದ್ಧತಿ ಇಲ್ಲ. ಶ್ರಾವಣ ಮಾಡಿ ನಾನ್ ವೆಜ್ ಎಲ್ಲ ಮಾಡೋದೆಲ್ಲ ಪದ್ಧತಿ ನಮ್ಮಲ್ಲಿ ಇಲ್ಲ. ನಮ್ಮ ಅಮ್ಮನ ಮನೇಲಿ ಮಾಡ್ತಾರೆ ಆ ಥರ ಶ್ರಾವಣ ಮಾಡಿ ನಾನ್ ವೆಜ್ ಎಲ್ಲ ಮಾಡೋದು, ಒಂದಷ್ಟು ಜನನ ಕರೆದು ಊಟಕ್ಕೆ ಹಾಕೋದು, ಇದನ್ನೆಲ್ಲ ನಮ್ಮ ಅಮ್ಮನ ಮನೇಲಿ ಮಾಡ್ತಾರೆ. ಸೊ ನಮ್ಮ ಮನೇಲಿ ಈ ಪದ್ಧತಿ ಇಲ್ಲ. ಹಾಗೆ ಪ್ರತಿ ವಾರಗಳಲ್ಲೆಲ್ಲ ಹೇಗೆ ಮಾಡ್ತೀವೋ ಅದೇ ರೀತಿ ಪೂಜೆ ಮಾಡಿಕೊಂಡು ಹಾಗೇ ದೇವಸ್ಥಾನಕ್ಕೂ ಕೂಡ ಹೋಗ್ತೀನಿ. ಪ್ರತಿ ಶನಿವಾರನೂ ಕೂಡ ನಾನು ಹೇಗೆ ದೇವಸ್ಥಾನಕ್ಕೆ ಹೋಗ್ತೀನಿ ಹಾಗೆ ಶ್ರಾವಣದಲ್ಲೂ ಕೂಡ ಹೋಗೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ನಾನು ಪ್ರತಿ ಸಲ ಈ ರಾಮನಗರದಲ್ಲಿರುವಂತಹ ವೆಂಕಟೇಶ್ವರ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೆ. ಈ ಸಲ ಹಸ್ಬೆಂಡ್ಗೂ ಕೂಡ ರಜೆ ಇತ್ತು. ಸೊ ಹಾಗಾಗಿ ಕಲ್ಲಳ್ಳಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಕನಕಪುರದಲ್ಲಿರುವಂತಹ ಕಲ್ಲಳ್ಳಿಗೆ ನಾವು ಮುಡಿ ಎಲ್ಲ ತೆಗೆಸ್ಬೇಕು ಅಂದರೆ, ಫಸ್ಟ್ ಸಲ ಮಕ್ಳುಗಳಿಗೆ ಮುಡಿ ತೆಗೆಸ್ಬೇಕು ಅಂದರೆ ನಾವು ಅಲ್ಲೇ ಹೋಗಿ ತೆಗೆಸ್ತೀವಿ. ಅದು ನಮ್ಮ ಮನೆ ದೇವರು ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಅಲ್ಲಿಗೆ ಹೋಗೋಣ. ಇವತ್ತು ಹೆಂಗೂ ಶನಿವಾರ, ಒಬ್ಬೊಬ್ಬಳೇ ಹೋಗೋದಕ್ಕೂ ಕೂಡ ಕಷ್ಟ. ಇಲ್ಲಿ ರಾಮನಗರದಿಂದ ಕನಕಪುರಕ್ಕೆ ಹೋಗಬೇಕು ಅಂದರೆ ನನ್ನ ಗಾಡೀಲಿ ಹೋಗೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಬಸ್ಗೆ ಹೋಗಬೇಕಾಗತ್ತೆ. ಬಸ್ಸಿಂದ ಅಲ್ಲಿಂದ ಇನ್ನೊಂದು ಬಸ್ ಹೋಗಿ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಹಸ್ಬೆಂಡ್ ರಜೆ ಇದ್ದಾಗ ಅವ್ರ ಜೊತೆನೇ ಹೋಗಿ ಬರ್ತೀನಿ ನಾನು ಯಾವಾಗಲೂ ಕೂಡ. ಹಾಗೆ ಇವತ್ತು ಕೂಡ ಹಸ್ಬೆಂಡಿಗೆ ರಜೆ ಇದ್ದಿದ್ದರಿಂದ ಅಲ್ಲಿಗೆ ಹೋಗೋಣ ಅಂತೇಳಿ ಬೇಗ ಬೇಗ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಮುಗಿಸ್ಕೊಂಡು ಸ್ವಲ್ಪ ತಿಂಡಿನೂ ಕೂಡ ತಿಂದೆ. ಹಸ್ಬೆಂಡ್ ಏನೋ ಸ್ವಲ್ಪ ಕೆಲಸ ಇತ್ತು ಅಂತ ಆಚೆ ಹೋಗಿದ್ರು. ಸೊ ಹಾಗಾಗಿ ಅವ್ರು ಬರೋದು ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ಇನ್ನು ದೇವಸ್ಥಾನಕ್ಕೆ ಹೋಗಿ ಬಂದು ಆಮೇಲೆ ತಿಂಡಿ ತಿಂತೀನಿ ಅಂದರೆ ಸ್ವಲ್ಪ ಲೇಟೇ ಆಗಿಬಿಡುತ್ತೆ. ಕನಕಪುರ ಅಂತಂದರೆ ಸ್ವಲ್ಪ ಲೇಟ್ ಆಗಿಬಿಡುತ್ತೆ. ಕನಕಪುರಕ್ಕೆ ಹೋಗ್ತೀವಿ ಅಂದರೆ ಹಾಗೆ ಊರಿಗಂತೂ ಹೋಗೇ ಹೋಗ್ತೀವಿ ನಾವು, ಹಾಗೆ ಯಾವತ್ತೂ ಬರೋದಿಲ್ಲ. ಸೊ ಹಾಗಾಗಿ ಊರಿಗೆ ಹೋಗಬೇಕು, ಊರಿಗೆಲ್ಲ ಹೋಗಿ ಬರೋಷ್ಟು ಲೇಟ್ ಆಗುತ್ತೆ ಅಂತೇಳಿ ತಿಂಡಿನೂ ಮುಗಿಸ್ಕೊಂಡೆ. ತಿಂಡಿ ಎಲ್ಲ ಮುಗಿಸ್ಕೊಂಡು ಆಮೇಲೆ ನಾನು ರೆಡಿಯಾಗಿ ಇವಾಗ ಹೊರಡ್ತಾ ಇದ್ದೀವಿ ದೇವಸ್ಥಾನಕ್ಕೆ. ಹಸ್ಬೆಂಡೆಲ್ಲ ಬಂದು ಅವರು ಕೂಡ ಸ್ನಾನ ಎಲ್ಲ ಮುಗಿಸಿ ತಿಂಡಿ ಮುಗಿಸಿ ಅವರು ಕೂಡ ರೆಡಿ ಆದರು. ಅವ್ರು ಕಾರ್ ತೆಗಿತಾಯಿದ್ರು. ಸೊ ಅಷ್ಟರಲ್ಲಿ ನಾನು ಎಲ್ಲ ತಗೊಂಡು ಡೋರ್ ಲಾಕ್ ಮಾಡಿಕೊಂಡು ಹೊರಡ್ತಾ ಇದ್ದೀವಿ. ಈಗ ಹೊರಡ್ಬೇಕಾದ್ರೆ ಆನ್ the way ಹಾಗೇ ಮಾತಾಡ್ಕೊಂಡು ಹೊರಟ್ವಿ. ನನ್ನ ಮಗ ಬಂದಿರಲಿಲ್ಲ, ನಾನು ನನ್ನ ಹಸ್ಬೆಂಡ್ ಇಬ್ಬರೇ ಹೋಗಿದ್ವಿ.
ಹೀಗೆ ಆನ್ the way ಹೋಗ್ತಾ ಅದು ಇದು ಮಾತಾಡಿಕೊಂಡು ಹೋದ್ವಿ. ಮತ್ತು ರೋಡ್ಗಳು ಅಷ್ಟೇ ಎಷ್ಟೊಂದು ಗುಂಡಿಗಳಾಗ್ಬಿಟ್ಟಿದೆ ಅದು ಇದು ಅಂತೇಳಿ ಮಾತಾಡ್ಕೋತಾ ಇದ್ವಿ. ಒಂದು ಎಲೆಕ್ಷನ್ ಟೈಮ್ಗಳಲ್ಲಿ ಅಷ್ಟು ಕ್ಲಿಯರ್ ಮಾಡ್ತಾರೆ, ಒಂದಷ್ಟು ಗುಂಡಿಗಳನ್ನೆಲ್ಲ ತೇಪೆ ಹಾಕಿ ಒಂದಷ್ಟು ಸರಿ ಮಾಡ್ತಾರೆ. ಮತ್ತು ಒಂದು ಸ್ವಲ್ಪ ದಿವಸ ಅಷ್ಟೇ ಅದು ಒಂದು ತಿಂಗಳು 2 ತಿಂಗಳು ಆಗೋ ಅಷ್ಟರಲ್ಲಿ ಮತ್ತೆ ಅದು ಯಥಾಸ್ಥಿತಿ ಆಗಿರುತ್ತೆ. ಅಷ್ಟು ಕಳಪೆ ಕಾಮಗಾರಿಗಳನ್ನೆಲ್ಲ ಮಾಡಿರ್ತಾರೆ. ಹಾಗೆ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ನಾವು ತುಂಬ ದಿನ ಆಯಿತು ದೇವಸ್ಥಾನಕ್ಕೆ ಹೋಗಿ. ಸುಮಾರು ನಾವು ಕಾರ್ ತೊಗೊಂಡಾಗ ಅದನ್ನು ಪೂಜೆ ಮಾಡಿಸೋದಕ್ಕೆ ಅಂತ ಹೇಳಿ ಹೋಗಿದ್ದಿದ್ದು. ಅದು ಬಿಟ್ಟರೆ ಇವಾಗ ಒಂದು 4-5 ತಿಂಗಳಾಯಿತು ಅಂತಲೇ ಹೇಳ್ಬೋದು ಹೋಗಿ ನಾವು ದೇವಸ್ಥಾನಕ್ಕೆ. ಇವತ್ತು ಹೋಗ್ತಾ ಇದ್ದೀವಿ. ರಶ್ ಇರಲ್ಲ ಅಂದ್ಕೊಂಡು ಹೋದ್ವಿ ನಾವು ದೇವಸ್ಥಾನಕ್ಕೆ, ಏನು ತುಂಬ ರಶ್ ಏನಿರೋದಿಲ್ಲ ಅಂತ ಹೇಳಿ. ಬಟ್ ಅಲ್ಲಿ ಹೋದ್ಮೇಲೆ ನಮಗೆ ಗೊತ್ತಾಯಿತು, ನಮ್ಮ ಕಾರ್ ಪಾರ್ಕ್ ಮಾಡೋದಕ್ಕೂ ಕೂಡ ಅಲ್ಲಿ ಜಾಗನೇ ಇರಲಿಲ್ಲ, ಅಷ್ಟು ರಶ್ ಇತ್ತು. ನಾವು ಮತ್ತೆ ರಿಟರ್ನ್ ಆಗಬೇಕಿತ್ತು ಒಂದು 2 ಗಂಟೆ ಅಷ್ಟರಲ್ಲಿ ರಾಮನಗರಕ್ಕೆ. ಸೊ ಅಲ್ಲಿ ಹೋಗಿ ನೋಡಿದ್ರೆ ತುಂಬ ರಶ್ ಇತ್ತು. ಹೇಗೋ ಹೋದ್ವಿ ದೇವಸ್ಥಾನದ ಒಳಗಡೆ. ಅಲಂಕಾರ ಅಂತೂ ತುಂಬ ಚೆನ್ನಾಗಿತ್ತು. ಶ್ರಾವಣ ಶನಿವಾರ ಅಂದರೆ ಕೇಳಬೇಕಾ, ವೆಂಕಟೇಶ್ವರ ದೇವಸ್ಥಾನದಲ್ಲಿ ಅಲಂಕಾರ ಅಂತೂ ತುಂಬ ಚೆನ್ನಾಗಿರುತ್ತೆ. ನಮ್ಮ ಲೋಕಲ್ಲವ್ರಿಗಿಂತ ಹೊರಗಡೆ ಈ ಬೆಂಗಳೂರು ಸೈಡಿಂದ ಬರೋ ಜನಗಳೇ ಜಾಸ್ತಿ ಅಂತಲೇ ಹೇಳ್ಬೋದು. ಅಲ್ಲಿ ಹೋಗಿ ದೇವರ ದರ್ಶನ ಎಲ್ಲ ಮಾಡಿಕೊಂಡು ಅಲ್ಲಿ ಪ್ರಸಾದನೂ ಕೂಡ ಸಿಕ್ತು. ಆ ಪ್ರಸಾದನ ತಿಂದ್ಕೊಂಡು ಒಂದು ಲಡ್ಡು ಕೊಟ್ಟರು. ಆ ಲಡ್ಡು ತಿಂದ್ಕೊಂಡು ಅಲ್ಲಿಂದ ಹೊರಟ್ವಿ ಅಂತಲೇ ಹೇಳ್ಬೋದು. ಅಲ್ಲಿಂದ ಹೊರಟು ನಂತರ ಇಲ್ಲಿ ಅವತ್ತಿನ ವೀಡಿಯೋನ ನಾನು ಕಂಟಿನ್ಯೂ ಮಾಡೋದಕ್ಕೆ ಆಗಲಿಲ್ಲ, ಅವತ್ತು ಒಂದು ವೀಡಿಯೋ ಅಷ್ಟೇ. ಇನ್ನು ನೆಕ್ಸ್ಟ್ ಡೇ ಅಂದರೆ ಮಂಡೇ, ಇನ್ನು ಮಂಡೇ ಸಂಡೇನೂ ನಾನು ಶೂಟ್ ಏನು ಮಾಡೋಕ್ಕಾಗಲಿಲ್ಲ. ಇನ್ನು ಮಂಡೇ ಬಂದು ಒಂದು ಸೀರೆ ರೆಡಿ ಮಾಡಬೇಕಿತ್ತು. ನಾನು ಇದೊಂದು ಸ್ಯಾರಿ ತೊಗೊಂಡಿದ್ದೆ, ಚೆಕ್ಸ್ದು ಪರ್ಪಲ್ ಕಲರ್ದೊಂದು ಸ್ಯಾರಿ ತೊಗೊಂಡಿದ್ದೆ. ಸೊ ಈ ಸ್ಯಾರಿ ಬಂದು ರನ್ನಿಂಗ್ ಬ್ಲೌಸ್ ಬಂದಿದೆ. ಸೇಮ್ ಸ್ಯಾರಿ ಹೇಗಿದೆ ಅದೇ ಥರ ರನ್ನಿಂಗ್ ಬ್ಲೌಸ್ ಬಂದಿದೆ. ಇದಕ್ಕೆ ಇದೇ ಬ್ಲೌಸ್ ಹೊಲ್ಕೊಂಡ್ರೆ ಚೆನ್ನಾಗಿರೋದಿಲ್ಲ ಅಂತೇಳಿ ಅದಕ್ಕೆ ಫಾಲು ಮತ್ತು ಇದೇನಿತ್ತು ಸೈಡ್ಸ್ ಎಲ್ಲ ಸ್ಟಿಚ್ ಮಾಡಬೇಕಲ್ಲ, ಅದನ್ನೆಲ್ಲ ಮಾಡ್ಕೊತಾ ಇದ್ದೀನಿ. ನಾಳೆ ಒಂದು ಹಬ್ಬ ಇದೆ, ಊರಲ್ಲಿ ಹಬ್ಬ ಇದೆ. ಪ್ರತಿ ವರ್ಷ ಏನು ಊರಲ್ಲಿ ಏನು ಹೇಳ್ತೀವಿ, ಊರಬ್ಬ ಅಂತ ಏನು ಮಾಡ್ತೀವಿ, ಮೂಗ್ಮಾರಮ್ಮನ ಹಬ್ಬ ಅಂತಲೇ ಅಂತೀವಿ ನಾವು ಅದನ್ನು. ಆ ಹಬ್ಬಕ್ಕೋಸ್ಕರ ಈ ಸ್ಯಾರಿನ ರೆಡಿ ಮಾಡ್ಕೊತಾ ಇದ್ದೀನಿ. ನನಗೆ ಎಷ್ಟು ಸ್ಯಾರಿ ತೊಗೊಂಡ್ರು ಅದು ಹಾಗೆ ಇಟ್ಬಿಡ್ತೀನಿ. ನನಗೆ ಅದು ಬೇಕು ಅಂದಾಗ ಅದನ್ನು ರೆಡಿ ಮಾಡ್ಕೊತೀನಿ, ಅಲ್ಲಿವರೆಗೂ ಅದನ್ನು ಟಚ್ ಕೂಡ ಮಾಡ್ಕೊಂಡಿರಲ್ಲ. ನಾಳೆ ಅಥವಾ ನಾಳಿದ್ದು ಬೇಕಾ ನನಗೆ ಆ ಫಂಕ್ಷನ್ಗೆ ಇದನ್ನು ಹಾಕೊಂಡು ಹೋಗಬೇಕು ಅಂತ ಅನ್ಸಿದ್ರೆ ಆವಾಗ ನಾನು ಆ ಸ್ಯಾರಿನ ರೆಡಿ ಮಾಡ್ಕೊತೀನಿ. ಸೊ ಈ ಸ್ಯಾರಿ ತೊಗೊಂಡು ತುಂಬ ದಿನವೇ ಆಯಿತು. ಅದನ್ನು ನಾನು ಈಗ ಅವತ್ತು ಅಂದ್ಕೊಂಡೆ, ಇವಾಗ ನಾಳೆ ಯಾವ ಸ್ಯಾರಿ ಹಾಕ್ಕೊಂಡು ಹೋಗೋದು ಅಂತ ತಲೆ ಕೆಡಿಸ್ಕೊಂಡಾಗ ನನಗೆ ಈ ಸ್ಯಾರಿ ಬಂತು ನೆನಪಿಗೆ. ಸೊ ಹಾಗಾಗಿ ಈಗ ಸ್ಯಾರಿನ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಅದಕ್ಕೆ ಫಾಲ್ ಹಾಕಿ ಹಾಗೆ ಸೈಡ್ಸ್ ಎಲ್ಲನೂ ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಬ್ಲೌಸ್ ಬಂದು ವೈಟ್ ಕಲರ್ ಬ್ಲೌಸು ಒಂದು ಆನ್ಲೈನಲ್ಲಿ ತರಿಸ್ಕೊಂಡಿದ್ದೆ. ಈಗಾಗಲೇ ಒಂದು 2 ಸಲ ಅದನ್ನು ವೇರ್ ಕೂಡ ಮಾಡಿದ್ದೀನಿ. ಆ ಬ್ಲೌಸ್ ತೊಗೊಂಡ್ಮೇಲೆ ಗೊತ್ತಿಲ್ಲ ಯಾವ ಸ್ಯಾರಿ ತೊಗೊಂಡ್ರು ಅದಕ್ಕೆ ಅದು ಮ್ಯಾಚ್ ಆಗ್ತಿದೆ ಅಂತ ಅನಿಸ್ತಿದೆ. ಇದೇನಪ್ಪ ಬರೀ ವೈಟ್ ಬ್ಲೌಸ್ ಇದೊಂದಕ್ಕೆ ಮ್ಯಾಚ್, ಇದೊಂದೇ ಬ್ಲೌಸ್ ಹಾಕೊಳ್ಳೋಂಗೆ ಆಗ್ತಿದೆಯಲ್ಲ ಅಂತ ಅನಿಸ್ತಿದೆ ನನಗೆ. ಮೊದಲು ಇದಕ್ಕಿಂತ ಮುಂಚೆ ನಾನು ವೈಟ್ ಬ್ಲೌಸ್ನ ಯೂಸ್ ಮಾಡಿರಲಿಲ್ಲ. ಬಟ್ ಈ ವೈಟ್ ಬ್ಲೌಸ್ ತೊಗೊಂಡ್ಮೇಲೆ ಯಾವ ಸ್ಯಾರಿ ತೊಗೊಂಡ್ರು ಅದಕ್ಕೆ ಅದು ಮ್ಯಾಚ್ ಆಗ್ತಿದೆ ಅಂತ ಅನ್ಸೋದಕ್ಕೆ ಶುರು ಆಗಿಬಿಟ್ಟಿದೆ. ಈ ಕಲರ್ಗಂತೂ ವೈಟ್ ಕಲರ್ ತುಂಬ ಚೆನ್ನಾಗೇ ಮ್ಯಾಚ್ ಆಗುತ್ತೆ. ಸೊ ಹಾಗಾಗಿ ಈ ಸಲ ಆ ವೈಟ್ ಕಲರ್ ಬ್ಲೌಸ್ನೇ ಹಾಕೊಳ್ಳೋಣ ಅಂತೇಳಿ ಇದನ್ನು ಬ್ಲೌಸ್ ಪೀಸ್ನ ಕಟ್ ಮಾಡಿ ಒಂದು ಸ್ವಲ್ಪ ಎಕ್ಸ್ಟ್ರಾ ಇಟ್ಬಿಟ್ಟಿದ್ದೀನಿ. ಕಟ್ ಮಾಡಬಾರ್ದು, ಹಾಗೆ ಉಟ್ಕೊಳ್ಳೋಣ ಅಂತ ನೋಡಿದೆ, ರನ್ನಿಂಗ್ ಇರೋದ್ರಿಂದ ಏನು ಅಷ್ಟು ಇದಾಗಲ್ಲ ಅಂತ ಹೇಳಿ. ಸೊ ಬಟ್ ನನಗೆ ತುಂಬ ನೆರಿಗೆಗಳು ಜಾಸ್ತಿ ಬರೋಕ್ಕೆ ಶುರು ಅನ್ನಿಸ್ತು. ಒಂದು 10-12 ನೆರಿಗೆಗಳು ಬರುತ್ತೆ, ತುಂಬ ದಪ್ಪವಾಗಿ ಕಾಣಿಸುತ್ತೆ ಅಂತ ಹೇಳಿ ಆ ಬ್ಲೌಸ್ದು ಏನು ಎಕ್ಸ್ಟ್ರಾ ಇರುತ್ತೆ ಅದಷ್ಟನ್ನು ಕೂಡ ಅಳತೆ ಮಾಡಿ ಕಟ್ ಮಾಡಿ ಇಟ್ಟಿದ್ದೀನಿ. ಬೇರೆ ಯಾವ್ದಾದ್ರು ಸ್ಯಾರಿಗೆ ಕಾಂಟ್ರಾಸ್ಟಾಗಿ ಬ್ಲೌಸ್ ಬೇಕು ಅಂದರೆ ಹೊಲ್ಕೊಬೋದು, ಅಥವಾ ನನ್ನ ಮಗಳಿಗೆ ಏನಾದ್ರು ಅವಶ್ಯಕತೆ ಬಂದಾಗ ಯಾವ್ದಾದ್ರು ಬ್ಲೌಸ್ನ ಸ್ಟಿಚ್ ಮಾಡಿಸ್ಬೋದು ಅನ್ನೋದಕ್ಕೋಸ್ಕರ ಆ ಬ್ಲೌಸ್ ಪೀಸ್ನ ಕಟ್ ಮಾಡಿ ಎತ್ತಿಟ್ಟೆ. ಎತ್ತಿಟ್ಬಿಟ್ಟು ಇವಾಗ ಈ ಸೀರೆನೆಲ್ಲ ಕಂಪ್ಲೀಟಾಗಿ ರೆಡಿ ಮಾಡ್ಕೊತಾ ಇದ್ದೀನಿ. ಈಗ ಫಾಲೆಲ್ಲ ಹಾಕಿದ್ದಾಯಿತು. ಈಗ ಸೈಡ್ಸ್ ಏನಿದೆ, ಸೆರ್ಗಿನ ಪಲ್ಲು ಭಾಗದಲ್ಲಿ ಏನಿದೆ ಅದನ್ನು ಇವಾಗ ಸ್ಟಿಚ್ ಮಾಡ್ಕೊತಾ ಇದ್ದೀನಿ ಫೋಲ್ಡ್ ಮಾಡಿ. ನಾನು ಜಿಗ್ಜಾಗ್ ಕೂಡ ಮಾಡಿಸಲ್ಲ, ನನ್ನ ಹತ್ರ ಜಿಗ್ಜಾಗ್ ಮಿಷಿನ್ ಇಲ್ಲ, ಇದೊಂದೇ ಮಿಷಿನ್ ಇರೋದು. ಸೊ ಹಾಗಾಗಿ ನಾನು ಇದನ್ನು ಹಾಗೆ ಸ್ಟಿಚ್ ಮಾಡ್ಕೊಂಡ್ಬಿಡ್ತೀನಿ. ಅದು ಜಿಗ್ಜಾಗ್ ಮಾಡಿಸಿದ್ರೆ ಏನಾಗ್ಬಿಡುತ್ತೆ, ಕೆಲವೊಂದು ಸ್ಯಾರಿಗಳು ಅಂದರೆ ಸುತ್ಕೊಂಡಂಗೆ ಆಗ್ಬಿಡುತ್ತೆ ಹೆಡ್ಜಸ್ಗಳಲ್ಲಿ. ಈ ಥರ ಸ್ಟಿಚ್ ಮಾಡಿಸೋದ್ರಿಂದ ನೀಟಾಗಿ ಸ್ಟಿಫಾಗಿ ಕೂರುತ್ತೆ, ಒಳಗಡೆನೂ ಅಷ್ಟೇ, ಈ ಪಲ್ಲು ಭಾಗದಲ್ಲೂ ಅಷ್ಟೇ ನೀಟಾಗಿ ಸ್ಟಿಫಾಗಿ ಕೂರುತ್ತೆ. ಕುಚ್ಚು ಕಟ್ತೀನಿ ಅನ್ನೋಂಥ ಸ್ಯಾರಿಗಳಿಗೆ, ರೇಷ್ಮೆ ಸ್ಯಾರಿಗಳಿಗೆ ಕುಚ್ಚು ಕಟ್ಕೋಬೇಕು ಅಂದರೆ ಇದಕ್ಕೆ ಮಾತ್ರ ನಾನು ಹೊರಗಡೆ ತೊಗೊಂಡೋಗಿ ಜಿಗ್ಜಾಗ್ ಮಾಡಿಸ್ಕೊಂಡ್ಬರ್ತೀನಿ. ಜಿಗ್ಜಾಗ್ ಮಾಡಿಸಿ ಆಮೇಲೆ ನಂತರ ನಾನೇ ಕುಚ್ಚು ಕಟ್ಕೋತೀನಿ. ಹೆಚ್ಚು ಕಮ್ಮಿ ನನ್ನ ಸ್ಯಾರಿಗಳದ್ದು ಆಲ್ಮೋಸ್ಟ್ ವರ್ಕನ್ನು ನಾನೇ ಮಾಡ್ಕೊತೀನಿ. ಈಗ ಯಾವುದಾದ್ರೂ ವರ್ಕ್ ಮಾಡಿಸಿ ಬ್ಲೌಸ್ನ ಸ್ಟಿಚ್ ಮಾಡಿಸ್ಬೇಕು ಅಂದಿದ್ದನ್ನಷ್ಟೇ ನಾನು ಹೊರಗಡೆ ಕೊಡುವಂಥದ್ದು. ಇನ್ನು ಮಿಕ್ಕಿದ್ದೆಲ್ಲ ಬ್ಲೌಸ್ ಆಗಿರ್ಬೋದು, ಸ್ಯಾರಿ ಏನೇ ಇದ್ರೂ ಕೂಡ ಅದನ್ನು ನಾನೇ ಮಾಡ್ಕೊತೀನಿ ಆಲ್ಮೋಸ್ಟು. ಅದೊಂಥರ ನನಗೆ ಹೇಗೆ ಬೇಕೋ ಹಾಗೆ ರೆಡಿ ಮಾಡ್ಕೊಳ್ಳೋದ್ರಿಂದ ನನಗೂ ಒಂಥರ ಖುಷಿ ಅನಿಸುತ್ತೆ. ಡಿಸೈನ್ಗಳನ್ನ ನಾನು ಸರ್ಚ್ ಮಾಡಿ ನೋಡಿಕೊಂಡು ಯಾವ ಸ್ಯಾರಿಗೆ ಯಾವ ಥರ ಚೆನ್ನಾಗಿ ಕಾಣಿಸುತ್ತೆ, ಯಾವ ಬ್ಲೌಸ್ನ ಯಾವ ಥರ ಹೊಲ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ ಅನ್ನೋ ಥರ ನಾನು ಸರ್ಚ್ ಮಾಡಿ ನೋಡಿಕೊಂಡು ಅದನ್ನು ಆ ಥರ ಸ್ಟಿಚ್ ಮಾಡ್ಕೊತೀನಿ. ಮತ್ತು ಆ ಪ್ಯಾಟ್ರನ್ ನನಗೆ ಗೊತ್ತಿಲ್ಲ ಅಂದ್ರೂ ಕೂಡ ಅಷ್ಟೇ, ಅದನ್ನು ಬೇರೆ ಎಲ್ಲಾದರೂ ಸರ್ಚ್ ಮಾಡಿ ನೋಡ್ಕೊಂಡು ತಿಳ್ಕೊಂಡು ನಂತರ ನಾನು ಅದನ್ನು ಹೇಗೆ ಸ್ಟಿಚ್ ಮಾಡೋದು ಅಂತ ತಿಳ್ಕೊಂಡು ನಂತರ ನಾನು ಇದನ್ನು ಸ್ಟಿಚ್ ಮಾಡ್ಕೊತೀನಿ. ನೋಡಿ, ಓವರಾಲ್ ಸ್ಯಾರಿ ಬಂದು ಸೇಮ್ ಒಂದೇ ಥರ ಇದೆ, ಬ್ಲೌಸು ಅಷ್ಟೇ ರನ್ನಿಂಗ್ ಇದೇ ಥರ ಇದು. ಸಣ್ಣ ಸಣ್ಣ ಚೆಕ್ಸ್ ಸ್ಯಾರಿ ಉಟ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ನಾನು ಈ ಸ್ಯಾರಿನ ಪರ್ಚೇಸ್ ಮಾಡಿದ್ದೆ. ಸೊ ಹಾಗಾಗಿ ಈ ಸ್ಯಾರಿನೆಲ್ಲ ಇವಾಗ ಕಂಪ್ಲೀಟಾಗಿ ರೆಡಿ ಮಾಡಿದ್ದಾಯಿತು. ರೆಡಿ ಆಗಿದ ನಂತರ ಸಂಜೆಗೆ ಅಡುಗೆ ಮಾಡಬೇಕಲ್ವ, ಸೊ ಹಾಗಾಗಿ ಕರಳೆನ ಉಪಯೋಗಿಸ್ಕೊಂಡು ನಾನಿವತ್ತು ಮೊಸಪ್ಪು ಮಾಡೋಣ ಅಂತೇಳಿ ಒಂದಷ್ಟು ಕೀರೆ ಸೊಪ್ಪಿತ್ತು, ಹಾಗೆ ನಮ್ಮ ಮನೆ ಮುಂದೆ ಸ್ವಲ್ಪ ಬೆರಕೆ ಸೊಪ್ಪು ಸಿಕ್ತು. ಸೊ ಅದನ್ನು ಉಪಯೋಗಿಸ್ಕೊಂಡು ಇವಾಗ ನಾನು ಕರಳೆನ ಹಾಕಿ ಮೊಸಪ್ಪು ಮಾಡ್ತಾಯಿದ್ದೀನಿ. ನಾನಿಲ್ಲಿ ಒಂದು ಕಪ್ಪಷ್ಟು ಬೇಳೆನ ತೊಳೆದು ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ನೀರು ಹಾಕಿ ನಾನು ಏನು ಸೊಪ್ಪು ತೊಳ್ಕೊಂಡಿದ್ದೀನಿ ಅದರಲ್ಲಿ ಅರ್ಧದಷ್ಟು ಸೊಪ್ಪು ಹಾಕ್ಕೊಂಡಿದ್ದೀನಿ. ಸೊಪ್ಪನ್ನ ಅರ್ಧದಷ್ಟು ಮಾತ್ರ ಹಾಕಿ ಅದಕ್ಕೆ ನಂತರ ಒಂದು ಗಡ್ಡೆ ಈರುಳ್ಳಿ, ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ, ಮತ್ತು ಒಂದು 2ರಿಂದ 3, ದಪ್ಪ ದಪ್ಪದಾದರೆ 2 ಸಾಕು, ಸಣ್ಣದಾದರೆ 3 ಟೊಮೆಟೊ, ಸ್ವಲ್ಪ ತೆಂಗಿನಕಾಯಿ ತುರಿ, ಹಾಗೆ ಒಂದು 2 ಸ್ಪೂನಷ್ಟು ಮಾಮೂಲಿ ಬೇಳೆ ಸಾಂಬಾರಿಗೆಲ್ಲ ಏನು ಉಪಯೋಗಿಸ್ತೀವಿ ಸಾಂಬಾರು ಪೌಡರು ಅದನ್ನು ಹಾಕಿ ನಂತರ ಉಳಿದಿರುವಂತಹ ಇನ್ನು ಅರ್ಧ ಸೊಪ್ಪೇನಿದೆ ಅದನ್ನು ಇವಾಗ ಇಲ್ಲಿ ತುಂಬಿಸಿ ಕುಕ್ಕರ್ ವಿಷಲ್ನ ಹಾಕಿ ಒಂದು 2ರಿಂದ 3 ವಿಷಲ್ನ ನಾವು ತೊಗೋಬೇಕಾಗತ್ತೆ. 2ರಿಂದ 3 ವಿಷಲ್ ತೊಗೊಂಡಾಗ ಬೇಳೆನೂ ಕೂಡ ಚೆನ್ನಾಗಿ ಬೆಂದಿರುತ್ತೆ. ಸೊಪ್ಪೆಲ್ಲ ಬೇಯೋದಕ್ಕೆ, ಸೊಪ್ಪು ಟೊಮೆಟೊ ಈರುಳ್ಳಿ ಬೇಯೋದಕ್ಕೆ ಏನು ಟೈಮ್ ಏನು ಬೇಕಾಗೋದಿಲ್ಲ. ಬಟ್ ಬೇಳೆ ಸ್ವಲ್ಪ ಸ್ಮ್ಯಾಶ್ ಆಗೋ ಥರ ಬೆಂದ್ರೇ ಅದು ಒಂದು ತಿಕ್ನೆಸ್ ತುಂಬ ಚೆನ್ನಾಗಿ ಬರುತ್ತೆ ಸಾಂಬಾರ್ದು. ಸೊ ಹಾಗಾಗಿ 2ರಿಂದ 3 ವಿಷಲ್ನ ಕೂಗಿಸ್ಕೋಬೇಕಾಗತ್ತೆ. ನೋಡಿ, ಕೂಗಿಸಿದ್ದಾಗಿದೆ. ಇವಾಗ ಇದು ಸ್ವಲ್ಪ ತಣ್ಣಗಾಗೋದಕ್ಕೂ ಬಿಟ್ಟು ಈಗ ತಣ್ಣಗಾಗಿದ ನಂತರ ನಾನು ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ.
ಕೆಲವೊಂದು ಸೊಪ್ಪು ಸಾಫ್ಟಾಗಿ ಪಾಲಕ್ಕು ಇದರಿಂದೆಲ್ಲ ಮಾಡಿದಾಗ ಹಂಗೆ ಮಸ್ಕೊಬೋದು. ಈ ಸ್ಮ್ಯಾಶರೆಲ್ಲ ಇರುತ್ತಲ್ಲ, ಅದರಿಂದ ಮಸ್ಕೊಬೋದು. ಈ ಕೆಲವೊಂದು ಸೊಪ್ಪುಗಳೇನಿರುತ್ತೆ ಅದನ್ನು ರುಬ್ಬಲೇಬೇಕಾಗತ್ತೆ. ಸೊ ಹಾಗಾಗಿ ಇದನ್ನು ಒಂದೆರಡು ರೌಂಡ್ ರುಬ್ಕೊಂಡಿದ್ದೀನಿ. ನಂತರ ಇಲ್ಲೊಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ ಹಾಕ್ಕೊಂಡು ಒಂದು ಅರ್ಧ ಗಡ್ಡೆಯಷ್ಟು ಈರುಳ್ಳಿ, ಸಣ್ಣದಾದರೆ ಒಂದು ಈರುಳ್ಳಿ ಪೂರ್ತಿ ಕಂಪ್ಲೀಟಾಗಿ ಹಾಕ್ಬೋದು. ನಾನಿಲ್ಲಿ ಒಂದು ಮೀಡಿಯಮ್ ಸೈಜ್ದು ಒಂದು ಈರುಳ್ಳಿನ ತೊಗೊಂಡಿದ್ದೀನಿ. ಈರುಳ್ಳಿನ ಹಾಕ್ಕೊಂಡು ಇದನ್ನು ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಇದು ಕಂಪ್ಲೀಟಾಗಿ ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಕೂಡ ಇದನ್ನು ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ, ಇದು ಫ್ರೈ ಆಗೋದಕ್ಕೆ ಬಿಟ್ಟು ನೋಡಿ ಕರಳೆ ಇದೆ, ಇದು ಸಣ್ಣದಾಗಿ ಹಚ್ಕೊಂಡಿರುವಂಥ ಕರಳೆ. ಇದನ್ನು ಒಂದು 7ರಿಂದ 8 ಸಲ 9 ಸಲ ತೊಳಿಬೇಕಾಗತ್ತೆ. ನೀಟಾಗಿ ಕಂಪ್ಲೀಟ್ ಎಷ್ಟು ಚೆನ್ನಾಗಿ ತೊಳಿತೀವೋ ಅಷ್ಟು ಒಳ್ಳೆಯದು. ಅದು ಮೊದಲು ಬರುವಂಥ ನೀರೆಲ್ಲ ತುಂಬ ಪಾಯ್ಸನಸ್ ಅಂತ ಹೇಳ್ತಾರೆ. ಸೊ ಹಾಗಾಗಿ ಈ ಚೆನ್ನಾಗಿ ತೊಳ್ಕೊಬೇಕಾಗತ್ತೆ. ಒಂದು 8-9 ಸಲನಾದ್ರು ತೊಳಿಬೇಕಾಗತ್ತೆ. ಅದನ್ನು ತೊಳೆದು ನಾನು ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಇದ್ರ ರಾ ಸ್ಮೆಲ್ ಹೋಗೋವರೆಗೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಈ ಕರಳೆನ ಉಪಯೋಗಿಸ್ಕೊಂಡು ನಾನು ಸಾಂಬಾರೇ ಮಾಡ್ಬೋದಿತ್ತು. ಈ ಸಾಂಬಾರು ಮಾಡಿದ್ರೆ ಏನಾಗುತ್ತೆ ಅಂದರೆ, ಎಲ್ಲ ಒಂದೊಂದೇ ತರಕಾರಿ ಹಾಕ್ತೀನಿ ಅಂತಂದ್ರೂ ಅದು ತರಕಾರಿ ಸಾಂಬಾರು ಥರ ಆಗುತ್ತೆ. ಈ ಕರಳೆ ಬಾಯಿಗೆ ತಿನ್ನೋದಕ್ಕೆ ಸಿಗೋದಿಲ್ಲ, ಸ್ವಲ್ಪ ಸ್ವಲ್ಪ ಐತಲ್ವ. ಸೊ ಹಾಗಾಗಿ ಬಾಯಿಗೆ ಸಿಗೋದಿಲ್ಲ ತಿನ್ನೋದಕ್ಕೆ. ಕರಳೆ ಪ್ರಮಾಣ ಜಾಸ್ತಿ ಇರಬೇಕು, ತರಕಾರಿ ಪ್ರಮಾಣ ಕಡಿಮೆ ಇರಬೇಕಲ್ವ. ಸೊ ಹಾಗಾಗಿ ಇದು ಸಾಕಾಗೋದಿಲ್ಲ ಸಾಂಬಾರಿಗೆ ಅಂತ ಹೇಳಿ ಮೊಸಪ್ಪು ಮಾಡೋಣ ಅಂತ ಹೇಳಿ ಈಗ ಮೊಸಪ್ಪು ಮಾಡ್ತಾಯಿದ್ದೀನಿ. ನೋಡಿ, ಕರಳೆನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿದ ನಂತರ, ರಾ ಸ್ಮೆಲ್ಲೆಲ್ಲ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿದ ನಂತರ ರುಬ್ಕೊಂಡಿರುವಂತಹ ಮೊಸಪ್ಪೇನಿದೆ ಆ ಮಸಾಲೆನ ಹಾಕಿ ಇದನ್ನು ಚೆನ್ನಾಗಿ ತಿರುಗಿಸ್ಕೋಬೇಕಾಗತ್ತೆ. ನಂತರ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ನಿಮಗೆ ಗಟ್ಟಿ ಬೇಕಾ ಅಥವಾ ತೆಳ್ಳಗೆ ಬೇಕಾ ನೋಡಿಕೊಂಡು ನೀರನ್ನ ಸೇರಿಸ್ಕೋಬೇಕಾಗತ್ತೆ. ಮೊಸಪ್ಪು ಅಂದರೆ ಸ್ವಲ್ಪ ಗಟ್ಟಿಗಿದ್ರೇ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನೀರನ್ನ ನೋಡಿಕೊಂಡು ನೀವು ಸೇರಿಸ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ನೀಟಾಗಿ ಆ ಕರಳೆ ಎಲ್ಲ ನೀಟಾಗೆಲ್ಲ ಮಿಕ್ಸ್ ಆಗೋ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ನೀರು ಎಷ್ಟು ಬೇಕಷ್ಟು ನೋಡ್ಕೊಂಡು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಒಂದು 2ರಿಂದ 3 ವಿಷಲ್ ಮತ್ತೆ ತೊಗೋಬೇಕಾಗತ್ತೆ. ನಾವು ನಾರ್ಮಲಾಗಿ ಮೊಸಪ್ಪು ಮಾಡಿದಾಗ ಏನು ಮಾಡ್ತೀವಿ, ಹೀಗೆ ಕುದಿಸ್ಕೊಂಡ್ರು ನಡೆಯುತ್ತೆ. ಒಂದು 2-3 ಕುದಿ ಕುದಿಸ್ಕೊಂಡ್ರೆ ಮೊಸಪ್ಪು ರೆಡಿ ಆಗುತ್ತೆ. ಬಟ್ ಇಲ್ಲಿ ನಾವು ಕರಳೆನ ಉಪಯೋಗಿಸಿರೋದ್ರಿಂದ ಸ್ವಲ್ಪ ಉಪ್ಪನ್ನ ಸೇರಿಸಿ, ಈ ಕರಳೆ ಸ್ವಲ್ಪ ಬೇಯಬೇಕಲ್ವ, ಕರಳೆ ಬೇಯೋದಿಲ್ಲ. ಸೈಂಟಿಫಿಕ್ಕಾಗಿ ಹೇಳಬೇಕು ಅಂದರೆ ಕರಳೆ ಬೇಯೋದಿಲ್ಲ. ಬಟ್ ಏನಂದರೆ ನಮ್ಮ ಸಮಾಧಾನಕ್ಕೆ ಅದು ಹಸಿ ವಾಸನೆ ಹೋಗ್ಬೇಕಲ್ವ. ಸೊ ಅದು ಸ್ವಲ್ಪ ಚೆನ್ನಾಗಿ ಬಿಸಿಲಿ ಬೆಂದರೆ ಅದರಲ್ಲಿರುವಂತಹ ಒಂದು ಏನು ಹೇಳ್ತೀವಿ, ತುಂಬ ಹಸಿ ಇದು ಅಂತ ಏನು ಅನ್ಸುತ್ತೋ ಅದೆಲ್ಲ ಕಂಪ್ಲೀಟಾಗಿ ಹೋಗುತ್ತೆ. ಸೊ ಹಾಗಾಗಿ ಒಂದು 3 ವಿಷಿಲ್ನ ತೊಗೋಬೇಕಾಗತ್ತೆ ಕರಳೆ ಹಾಕಿದ ನಂತರ. ನೋಡಿ, 3 ವಿಷಿಲ್ ಹಾಕೊಂಡಿದ ನಂತರ ಇವಾಗ ಮೊಸಪ್ಪು ಕಂಪ್ಲೀಟಾಗಿ ರೆಡಿಯಾಗಿದೆ. ಇವಾಗ ಇದನ್ನು ಮುದ್ದೆ ಜೊತೆಗೆ ಬಡಿಸಿದ್ರಂತೂ ತುಂಬ ಚೆನ್ನಾಗಿದೆ. ಇದ್ರ ಜೊತೆಗೊಂದು ಉಪ್ಪಿನಕಾಯಿ, ಜೊತೆ ಜೊತೆಗೆ ಹಪ್ಪಳ, ಇದೇನು ಇಲ್ಲದೇನೂ ಕೂಡ ಹಾಗೆ ತಿನ್ಬೋದು, ಯಾಕಂದರೆ ನೆಂಚ್ಕೊಳ್ಳೋಕ್ಕೆ ಇಲ್ಲಿ ಕರಳೆ ಇರುತ್ತೆ. ಇದಿಷ್ಟೂ ಮುದ್ದೆ ಜೊತೆಗೆ ನಾನು ರಾತ್ರಿಗೆ ಊಟಕ್ಕೆ ಸರ್ವ್ ಮಾಡಿದೆ. ಇದಿಷ್ಟಾಗಿತ್ತು ನನ್ನ ಇವತ್ತಿನ 2 ದಿವಸ Saturday and Monday vlog. ಈ ವ್ಲಾಗ್ ಏನಾದ್ರು ನಿಮ್ಗೆ ಸ್ವಲ್ಪನಾದ್ರು ಇಷ್ಟ ಆಗಿದ್ರೆ ಗೊತ್ತಲ್ಲ ಏನು ಮಾಡಬೇಕು ಅಂತ. ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಆವಾಗ ನಾನು ಹಾಕುವಂತಹ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬಂದು ತಲುಪುತ್ತೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಇವತ್ತು ನಾನು ಹೋಗಿ ಬರಲಾ? ಬಾಯ್.